ನಮಸ್ಕಾರ ವೀಕ್ಷಕರೇ, ಚೇಳೂರು ತಾಲೂಕಿನ ಎಂ ನಲ್ಲಗುಟ್ಲಪಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ಲಸ್ಟರ್ ಮಟ್ಟದ FLN ಕಲಿಕಾ ಹಬ್ಬ ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ಶಾಲಾ ಮಕ್ಕಳು ಸಂಪ್ರದಾಯದ ಉಡುಗೆಯನ್ನು ತೊಟ್ಟು ಪೂರ್ಣ ಕುಂಭಗಳೊಂದಿಗೆ ಟ್ರ್ಯಾಕ್ಟರ್ ಮೂಲಕ ವಿನೋದ್ ರೆಡ್ಡಿ ಚಾಲನೆ ಮಾಡಿಕೊಂಡು ಬರುತ್ತಿರುವ ದೃಶ್ಯ ಗಮನಿಸಬಹುದು. ಗ್ರಾಮದ ದೇವಾಲಯದ ಬಳಿ ಶಾಲಾ ಮಕ್ಕಳು, ಶಿಕ್ಷಕರು ಕಲಿಕಾ ಹಬ್ಬದ ಟೋಪಿಗಳನ್ನು ಧರಿಸುವ ಮೂಲಕ ಎಲ್ಲರ ಗಮನ ಸೆಳೆದರು. ದೇವಾಲಯದಿಂದ ಬ್ಯಾಂಡ್ ಸೆಟ್ ಸದ್ದನೊಂದಿಗೆ ಮೆರವಣಿಗೆಯ ಮೂಲಕ ಆಗಮಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಬಾಗೇಪಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಆರ್ ವೆಂಕಟರಾಮ್, CRP Vijayakumar, ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಆರ್ ವೆಂಕಟರಮಣಪ್ಪ, PDO Narayanaswamy, ಕಾರ್ಯದರ್ಶಿ ವೆಂಕಟಾಚಲಪತಿ, BRPಗಳಾದ ಮಂಜುನಾಥ್, ನಸ್ರುದ್ದೀನ್, ಬಾಬಾಜಾನ್, ನಿವೃತ್ತ ಮುಖ್ಯ ಶಿಕ್ಷಕ ವಿ ಸತ್ಯನಾರಾಯಣ, ಕ್ಲಸ್ಟರ್ ಮಟ್ಟದ ಎಲ್ಲ ಶಿಕ್ಷಕರು, ಶಿಕ್ಷಕಿಯರು, ಪೋಷಕರು, ಸಾರ್ವಜನಿಕರು, ಮಕ್ಕಳು ಹಾಜರಿದ್ದರು.
ಕಲಿಕಾ ಹಬ್ಬ ಅನ್ನೋದು, ಕಲಿಕೆ ಅಂದ ತಕ್ಷಣವೇ ನಿಮಗೆ ಏನೋ ಕಷ್ಟದ್ದು ಅನ್ನೋ ಒಂದು ಭಾವನೆ ಇರ್ತದೆ. ಆ ಕಲಿಕೆಯನ್ನು ಸಹ ಹಬ್ಬದ ಮೂಲಕ ಸಂತೋಷದಾಯಕವಾಗಿ ಚಟುವಟಿಕೆಗಳ ಮೂಲಕ ಯಾವ ರೀತಿ ಕಲಿಬಹುದು ಅನ್ನೋದಕ್ಕೆ ಈಗ ನೀವು ಒಂದು 10-15 ದಿನಗಳಿಂದನೂ ಸಹ ಈ ಕಲಿಕಾ ಹಬ್ಬಕ್ಕೆ ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡಾಗ ಗೊತ್ತಾಗಿರುತ್ತೆ. ಕಲಿಕೆ ಅನ್ನೋದು ಸಹ ತುಂಬಾ ಸಂತೋಷದಾಯಕವಾಗಿ ನಾವು ಜ್ಞಾನವನ್ನು ಪಡೆದುಕೊಳ್ಳುವಂತಹ ಒಂದು ವಿಧಾನ ಅಷ್ಟೇ ಅದು. ನಿಮಗೆ ಎಲ್ಲಿ ಕಷ್ಟ ಅನ್ಸುತ್ತೋ, ಯಾವ ವಿಷಯಗಳನ್ನ ಗ್ರಹಿಸಕ್ಕೆ ತುಂಬಾ ಕಷ್ಟ ಅನ್ಸುತ್ತೋ ಅಂತಹ ವಿಷಯಗಳನ್ನ ಕಲಿಕೆಯ ಮೂಲಕ, ನೃತ್ಯದ ಮೂಲಕ, ಕಥೆಗಳ ಮೂಲಕ, ಕೆಲವೊಂದು ಚಟುವಟಿಕೆಗಳ ಮೂಲಕ ಯಾವ ರೀತಿ ನಾವು ಜ್ಞಾನವನ್ನ ಪಡೀಬಹುದು ಅನ್ನೋದು ನಿಮ್ಗೆ ಎಲ್ರಿಗೂ ಸಹ ಚೆನ್ನಾಗಿ ತಿಳಿದಿರುತ್ತೆ. ಆ ಒಂದು ನೀವು ಕಲ್ತಿರುವಂತಹ ಜ್ಞಾನ, ಅದರ ಪ್ರಬುದ್ಧತೆ ಎಷ್ಟು ಪಡ್ಕೊಂಡಿದ್ದೀರಿ ಅನ್ನೋದನ್ನ ಇವತ್ತು ಸ್ವಲ್ಪ ಪರೀಕ್ಷೆಗೊಳಪಡಿಸಿ ನಿಮ್ಮನ್ನ ಪರಿಶೀಲಿಸೋದೇನೆ ಈ ಕಲಿಕಾ ಹಬ್ಬದ ಒಂದು ಮುಖ್ಯವಾದಂತಹ ಕಾರಣ. ಹಾಗಾಗಿ ನಿಮ್ಮೆಲ್ಲರಿಗೂ ಸಹ ಈ ಕಲಿಕಾ ಹಬ್ಬದಲ್ಲಿ ಒಂದು ಸಂತೋಷದಾಯಕವಾಗಿ ಈ ಕ್ಲಸ್ಟರ್ನ ಮಕ್ಕಳೆಲ್ಲನೂ ಸಹ ಬಂದಿದ್ದೀರಿ. ಮತ್ತೆ ನಿಮ್ಮ ಶಿಕ್ಷಕರು ಸಹ ನಿಮ್ಮನ್ನ ಸನ್ನದ್ಧರನ್ನಾಗಿ ಮಾಡಿರೋದ್ರಿಂದ ನಮಗೆ ಇಲಾಖೆಗೆ ತುಂಬಾ ಗೌರವವಾದಂತಹ ಒಂದು ವಿಚಾರ ಅಂತ ಹೇಳ್ಬಿಟ್ಟು ನಾನಾದ್ರೂ ಹೇಳ್ತೀನಿ. ಪ್ರೀತಿಯ ಮಕ್ಕಳೇ, ನೀವು ಗ್ರಾಮೀಣ ಪ್ರದೇಶದ ಮಕ್ಕಳು, ನಮಗೆ ಕನ್ನಡ ಬರೋದಿಲ್ಲ, ಇಂಗ್ಲಿಷ್ ಬರೋದಿಲ್ಲ, ಯಾಕೋ ಅಕ್ಷರ ಜ್ಞಾನ ಅಷ್ಟೊಂದು ಪ್ರಗತಿದಾಯಕವಾಗಿ ಟೀಚರ್ಸ್ ಹೇಳೋ ಅಷ್ಟು ನಾವು ಕೇಳಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿ ನಿಮ್ಮಲ್ಲಿ ಬಿಡಬಾರ್ದು ನೀವು. ಯಾಕೆ ಅಂತಂದ್ರೆ ನಮಗೆ ಏನೇ ಕಷ್ಟಗಳಿದ್ರು ಸಹ, ಏನೇ ರಿಸ್ಕ್ ಇದ್ರೂ ಸಹ ಮನಸ್ಸಿಟ್ಟು ಆಸಕ್ತಿಯಿಂದ ಕಲ್ತ್ರೆ nothing is impossible if you are busy. Nothing is impossible if you are busy. Nothing is impossible if you are busy. ಅಂತಂದ್ರೆ nothing is possible if you are lazy. ಅಂತಂದ್ರೆ ತುಂಬಾ ನಾವು ಲೇಜಿಯಾಗಿ ಬೆಳಿಗ್ಗೆ 8 ಗಂಟೆಗೆ ಎದ್ದೇಳೋದು, ಮತ್ತೆ ರಾತ್ರಿ ಟಿವಿಯನ್ನು ನೋಡ್ಕೊಂತ ಟಿವಿಗಳನ್ನು ನೋಡ್ಕೊಂಡಿರೋದು, ಇವೆಲ್ಲ ಮಾಡಿದಾಗ ನಿಮ್ಗೆ ಕಲಿಕೆಯಲ್ಲಿ ಎಲ್ಲೋ ಒಂದ್ ಸ್ವಲ್ಪ ಹಿಂದುಳಿದಿರ್ತೀರಿ. ಆಗ ಶಾಲೆಯಲ್ಲಿ ನಿಮ್ಮ ಸಹಪಾಠಿಗಳು ತುಂಬಾ ಮುಂದೆ ಹೋಗ್ತಾ ಇರ್ತಾರೆ, ನೀವು ಹಿಂದೆ ಇರ್ತೀರಿ. ಅಂತಹ ಮಕ್ಕಳನ್ನ ಗುರುತಿಸಿ ಇವತ್ತು FLNಗೆ ಒಳಪಡಿಸಿ ನಾವು ಅವರನ್ನ ಮುಂದುವರಿಸಿಕೊಂಡು ಮುಂದಕ್ಕೆ ತಗೊಂಬರೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಲಿಕಾ ಹಬ್ಬವನ್ನ ನಾವು ಏರ್ಪಡಿಸಿದ್ದೀವಿ. ಈ ಕಲಿಕಾ ಹಬ್ಬವನ್ನ ಏರ್ಪಡಿಸಿದಂತಹ ಎಲ್ಲ ಶಿಕ್ಷಕ ಬಂಧುಗಳಿಗೂ, ಮುಖ್ಯೋಪಾಧ್ಯಾಯರಿಗೂ, ನಮ್ಮ CRP ಅವ್ರಿಗೂ, ನಮ್ಮ BRP ಅವ್ರಿಗೂ, ಈ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರಿಗೂ ಸಹ ವಂದನೆಗಳನ್ನು ಹೇಳ್ತಾ ತಮಗೆ ಒಳ್ಳೇದಾಗ್ಲಿ. ಈ ಕಲಿಕಾ ಹಬ್ಬ ಆದ ಒಂದು ಹಬ್ಬದ ವಾತಾವರಣ ನಿಮ್ಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ತಿಂಗಿ.
2025-26ನೇ ಸಾಲಿನ ಎಂ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನ ಬಹಳ ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದು, ಎಲ್ಲರೂ ಕೂಡ ಬಹಳ ಅತ್ಯುತ್ತಮವಾದಂತಹ ಒಂದು ಸಹಕಾರವನ್ನು ಕೊಟ್ಟಿದ್ದೀರಿ. ಈಗಾಗಲೇ ಚಟುವಟಿಕೆಗಳೆಲ್ಲ ಮುಗಿದಿದ್ದು ಫಲಿತಾಂಶ ಹೊರಬಿದ್ದಿದೆ. ಫಲಿತಾಂಶದಲ್ಲಿ ಸೋಲು ಗೆಲುವು ಸಾಮಾನ್ಯ ಇರುತ್ತೆ. ಇಲ್ಲಿ ಭಾಗವಹಿಸಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಖಂಡಿತ ಎಲ್ಲರಿಗೂ ಬಹುಮಾನ ಇದೆ. ಯಾರು ಕೂಡ ನಿರಾಶೆ ಆಗುವಂತಹ ಒಂದು ಇದು ಇರೋದಿಲ್ಲ. ಹಾಗಾಗಿ ಈಗಾಗಲೇ ಸಮಯ ಆಗಿರೋದ್ರಿಂದ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅವಕಾಶಕ್ಕೆ ವಂದಿಸ್ತಾ ಧನ್ಯವಾದಗಳು.
ಹಾಗೂ ವಿದ್ಯಾರ್ಥಿಗಳೇ, ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಂ ನಲ್ಲಗುಟ್ಲಪಲ್ಲಿ ಕೇಂದ್ರ ಶಾಲೆಯಲ್ಲಿ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ನ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೀತಾ ಇದೆ. ಮಕ್ಕಳೆಲ್ಲ ಬಹಳ ಲವಲವಿಕೆಯಿಂದ, ಖುಷಿಯಿಂದ, ಸಂಭ್ರಮದಿಂದ, ಉತ್ಸಾಹದಿಂದ ಈ ಕಲಿಕಾ ಹಬ್ಬವನ್ನ ಏನು ರಂಗ ಬಣ್ಣ ಬಣ್ಣದ ಚಿತ್ತಾರಗಳೊಂದಿಗೆ ಆಚರಣೆ ಮಾಡ್ತಾ ಇದ್ದೀರಾ. ಎಲ್ಲರೂ ಕೂಡ ನಿಮಗೆ ಈ ಕಲಿಕಾ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಮೊದಲನೇದಾಗಿ ನಾನು ಬಯಸ್ತೇನೆ. ಈ ಕಲಿಕಾ ಹಬ್ಬದ ಮೂಲ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, NEP 2020 ಅಂದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಮಕ್ಕಳ ಗುಣಾತ್ಮಕ ಕಲಿಕೆಯ ಒಂದು ಆ ನಿಟ್ಟಿನಲ್ಲಿ ಕಲಿಕೆಯನ್ನು ಉಂಟು ಮಾಡಲಿಕ್ಕಾಗಿ ಸರ್ಕಾರ ಒಂದು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಜಾರಿಗೆ ತರಲಾಗತ್ತೆ 2020ರಲ್ಲಿ. ಏನು ಮಕ್ಕಳು ಅಂದ್ರೆ 10 ವರ್ಷದ ಒಳಗಿನ ಮಕ್ಕಳಲ್ಲಿ ಓದು, ಬರಹ, ಸಂಖ್ಯಾಶಾಸ್ತ್ರ, ಏನು FLN ಅಂತಾರೆ, ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಿಸಿ ಅಂತ. ಅಂದ್ರೆ ನಾವು ಮಕ್ಕಳಿಗೆ ಹರ್ಷದಾಯಕವಾಗಿರ್ತಕ್ಕಂತಹ, ಇಷ್ಟವಾಗುವ, ಆಸಕ್ತದಾಯಕವಾಗಿರ್ತಕ್ಕಂತಹ ಮೂಲಕ ಮಕ್ಕಳಲ್ಲಿ ಓದ್ತಕ್ಕಂತಹ, ಬರೀತಕ್ಕಂತಹ ಮತ್ತೆ ಸುಲಭ ಲೆಕ್ಕಾಚಾರವನ್ನ ಆಸಕ್ತದಾಯಕವಾಗಿ ಯಾವ ರೀತಿ ಕಲಿಸಬೇಕು ಅಂತ ಹೇಳ್ಬಿಟ್ಟು ವೈಜ್ಞಾನಿಕವಾಗಿ, ಮನೋವೈಜ್ಞಾನಿಕವಾಗಿ ಶಿಕ್ಷಣ ತಜ್ಞರು ಚಿಂತನೆ ಮಾಡಿ ಮಕ್ಕಳಿಗೆ ಬಹಳ ಇಷ್ಟವಾಗ್ತಕ್ಕಂಥದ್ದು ಯಾವ್ದು? ಯಾವ್ದಮ್ಮ ನಿಮ್ಗೆ ಬಹಳ ಇಷ್ಟವಾಗ್ತಕ್ಕಂಥದ್ದು? ಹೇಳ್ಬೇಕು, ಯಾವ್ದು ಇಷ್ಟ ನಿಮ್ಗೆ? ನಿಮ್ಗೆ ಇಷ್ಟ ಯಾವ್ದು ಹೇಳಿ? ಸಬ್ಜೆಕ್ಟ್ಸ್ ಎಲ್ಲ ಅದು ಆಟ ಆಡೋದು, ಹೌದಾ? ಮತ್ತೆ ಏನ ಹಾಡನ್ನ ಹಾಡೋದು. ಈಗ ಏನ್ ಮಾಡಿದ್ರು ಇಲ್ಲಿ ಮಾಡ್ತಕ್ಕಂಥದ್ದು ಅಂದ್ರೆ ಮಕ್ಕಳಿಗೆ ತುಂಬಾ ಆಸಕ್ತಿದಾಯಕವಾಗಿರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಏನು ಕಥೆಯನ್ನ ಹಳೆ ಕಾಲದಲ್ಲಿ ಅಜ್ಜಿಯಂದರು ಚಿಕ್ಕ ಮಕ್ಕಳಿಗೆ ಕತೆ ಹೇಳ್ತೀನಿ ಅಂತಂದ್ರೆ ಒಂದು ಕತೆ ಹೇಳಿಸ್ಕೊಂತ ಇದ್ರು. ಕತೆ ಹೇಳೋದ್ರ ಮೂಲಕ, ಹಾಡುಗಳನ್ನ ಹೇಳೋದ್ರ ಮೂಲಕ, ಮತ್ತೆ ನೃತ್ಯವನ್ನ ಮಾಡೋದ್ರ ಮೂಲಕ, ಅರ್ಥ ಆಯ್ತಾ? ಕಲಿಕಾ ಚಟುವಟಿಕೆಗಳಲ್ಲಿ ಇದರ ಮೂಲಕ ಕಲಿಕೆಯನ್ನು ಉಂಟು ಮಾಡ್ಲಿಕ್ಕಾಗಿ, ಅಂದ್ರೆ ಮಕ್ಕಳಿಗೆ ಯಾವ್ದು ಇಷ್ಟವೋ ಅದರ ಮೂಲಕ ಮಕ್ಕಳಿಗೆ ಓದುವ, ಬರೆಯುವ ಮತ್ತೆ ಸುಲಭ ಲೆಕ್ಕಾಚಾರ ಸಂಖ್ಯಾಶಾಸ್ತ್ರವನ್ನ ಮಕ್ಕಳಿಗೆ ಕಲಿಕೆಯನ್ನು, ಗುಣಾತ್ಮಕ ಕಲಿಕೆಯನ್ನು ಉಂಟು ಮಾಡ್ಲಿಕ್ಕಾಗಿ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರಲ್ಲಿ ಇದು ಜಾರಿಗೆ ತರಲಾಗತ್ತೆ. ಈಗ 2025ರಿಗೆ 25, 26ನೇ ಸಾಲಿಗೆ ಇದು ಕೊನೆಗೊಳ್ಳುತ್ತೆ. ಈ ವರ್ಷ ಇಡೀ ನಮ್ಮ ಭಾರತದಲ್ಲಿ 10 ವರ್ಷದ ಎಲ್ಲಾ ಮಕ್ಕಳು ಕೂಡ ಕಡ್ಡಾಯವಾಗಿ ಓದುವ, ಬರೆಯುವ ಮತ್ತೆ ಸುಲಭ ಲೆಕ್ಕಾಚಾರ ಈ ವರ್ಷಕ್ಕೆ ಎಲ್ಲಾ ಮಕ್ಕಳು ಕೂಡ ಸದೃಢವಾದ ಕಲಿಕೆಯನ್ನುಂಟು ಮಾಡಬೇಕು ಅಂತ ಹೇಳ್ಬಿಟ್ಟು ಗುರಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಪ್ರತಿ ವರ್ಷ ಕೂಡ ಕಲಿಕಾ ಹಬ್ಬವನ್ನ ಕ್ಲಸ್ಟರ್ ಹಂತದಲ್ಲಿ ಮಕ್ಕಳಿಗೆ ಆಯೋಜನೆ ಮಾಡ್ತಾ ಇದೆ. ಮತ್ತೆ ಆ ಮಕ್ಕಳಲ್ಲಿ ಕಲಿತಕ್ಕಂತಹ ಕತೆ ಹೇಳುವ, ಓದುವ, ಬರೆಯುವ ಮತ್ತೆ ನೃತ್ಯ ಮಾಡುವ, ಹಾಡುವ ಮೂಲಕ, ಸಂಖ್ಯಾಶಾಸ್ತ್ರಗಳ ಮೂಲಕ ಅನೇಕ ಚಟುವಟಿಕೆಗಳು, ಅದು ಕ್ವಿಜ್ ಆಗಿರ್ಬೋದು ಅಥವಾ ಕಲಿಕಾ ಚಟುವಟಿಕೆಗಳಾಗಿರ್ಬೋದು, ಆ ಮೂಲಕ ಅವರಲ್ಲಿ ಪ್ರತಿಭೆಯನ್ನ, ಅವರಲ್ಲಿರ್ತಕ್ಕಂಥ ಕೌಶಲ್ಯಗಳನ್ನ ಹೊರೆ ಹಚ್ಚುವ ಮೂಲಕ ಮಕ್ಕಳಿಗೆ ಪ್ರಶಂಸೆ ನೀಡೋದ್ರ ಮೂಲಕ ಅವರ ಕಲಿಕೆಯನ್ನ ಗಟ್ಟಿಗೊಳಿಸಲಿಕ್ಕಾಗಿ ಸರ್ಕಾರ ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದೆ.